ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -9 ಶ್ಲೋಕ 34. ಮನ್ಮನಾಭವ ಮದ್ಭಕ್ತೋ ಮಧ್ಯಾಜಿ ಮಾಂ ನಮಸ್ಕುರು ಮಾಮೇ ವೈಶ್ಯಸಿ ಯುಕ್ತ ಏವಂ ಆತ್ಮಾನಂ ಮತ್ಪರಾಯಣ. ಅನುವಾದ: ಸದಾ ನನ್ನನ್ನು ಚಿಂತಿಸುವುದರಲ್ಲಿ ಮನಸ್ಸನ್ನು ತೊಡಗಿಸು, ನನ್ನ ಭಕ್ತನಾಗು, ನನಗೆ ನಮಸ್ಕಾರ ಮಾಡು ಮತ್ತು ನನ್ನನ್ನು ಪೂಜಿಸು. ಆಗ ನನ್ನಲ್ಲಿ ಸಂಪೂರ್ಣವಾಗಿ ಮಗ್ನನಾಗಿ ನಿಶ್ಚಯವಾಗಿಯೂ ನೀನು ನನ್ನಲ್ಲಿಗೆ ಬರುವೆ. ಭಾವಾರ್ಥ: ಕಲ್ಮಶಯುಕ್ತವಾದ ಈ ಐಹಿಕ ಜಗತ್ತಿನ ಕಪಿಮುಷ್ಟಿಯಿಂದ ಪಾರಾಗಬೇಕಾದರೆ ಕೃಷ್ಣ ಪ್ರಜ್ಞೆಯೊಂದೇ ಮಾರ್ಗ ಎಂದು ಈ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಕೆಲವೊಮ್ಮೆ ನೈತಿಕ ಅಳುಕಿಲ್ಲದ ವ್ಯಾಖ್ಯಾನಕಾರರು ಇಲ್ಲಿ ಸ್ಪಷ್ಟವಾಗಿ ಹೇಳಿರುವ ಮಾತಿನ ಅರ್ಥವನ್ನು, ಎಂದರೆ ಎಲ್ಲ ಭಕ್ತಿ ಸೇವೆಯನ್ನು ದೇವೋತ್ತಮ ಪರಮಪುರುಷನಾದ ಕೃಷ್ಣನಿಗೆ ಅರ್ಪಿಸಬೇಕೆಂಬ ಮಾತಿನ ಅರ್ಥವನ್ನು ತಿರುಚುತ್ತಾರೆ. ದುರದೃಷ್ಟದಿಂದ ನೈತಿಕ ಅಳುಕಿಲ್ಲದ ವ್ಯಾಖ್ಯಾನಕಾರರು ಕಾರ್ಯ ಸಾಧ್ಯವಲ್ಲದುದರ ಕಡೆಗೆ ಓದುಗನ ಮನಸ್ಸನ್ನು ಎಳೆಯುತ್ತಾರೆ. ಕೃಷ್ಣನ ಮನಸ್ಸಿಗೂ ಕೃಷ್ಣನಿಗೂ ವ್ಯತ್ಯಾಸವಿಲ್ಲ ಎನ್ನುವುದು ಇಂತಹ ವ್ಯಾಖ್ಯಾನಕಾರರಿಗೆ ತಿಳಿಯದು. ಕೃಷ್ಣನು ಸಾಮಾನ್ಯ ಮನುಷ್ಯನಲ್ಲ, ಆತನು ಪರಿಪೂರ್ಣ ಸತ್ಯ. ಅವನ ದೇಹ, ಮನಸ್ಸು ಮತ್ತು ಸ್ವಯಂ ಆತ್ಮ ಅಭಿನ್ನ ಮತ್ತು ಪರಾತ್ಪರ. ಚೈತನ್ಯ ಚರಿತಾಮೃತವನ್ನು ಕುರಿತ ಭಕ್ತಿ ಸಿದ್ಧಾಂತ ಸರಸ್ವತಿ ಗೋಸ್ವಾಮಿಗಳ ಅನುಭಾಷ್ಯ 5ನೇ ಅಧ್ಯಾಯ ಆದಿಲೀಲಾ ಶ್ಲೋಕಗಳು 41ರಿಂದ 48 ವ್ಯಾಖ್ಯಾನದಲ್ಲಿ ಉದ್ಧರಿಸುವಂತೆ ಕೂರ್ಮ ಪುರಾಣದಲ್ಲಿ ಹೀಗೆ ಹೇಳಿದೆ. ದೇಹದೇಹಿ ವಿಭೇದೆ ಅಯಂ ನ ಈಶ್ವರೇ ವಿದ್ಯತೆ ಕ್ವಚಿತ್. ಹೀಗೆಂದರೆ ಪರಮಪ್ರಭು ಕೃಷ್ಣನಿಗೂ ಅವನ ದೇಹಕ್ಕೂ ವ್ಯತ್ಯಾಸವಿಲ್ಲ ಎಂದು ಅರ್ಥ. ಆದರೆ ವ್ಯಾಖ್ಯಾನಕಾರರಿಗೆ ಕೃಷ್ಣ ವಿಜ್ಞಾನವು ತಿಳಿಯದಿರುವುದರಿಂದ ಅವರು ಕೃಷ್ಣನನ್ನು ಬಚ್ಚಿಟ್ಟು ಅವನ ವ್ಯಕ್ತಿತ್ವವನ್ನು ಆತನ ಮನಸ್ಸಿನಿಂದ ಅಥವಾ ದೇಹದಿಂದ ಪ್ರತ್ಯೇಕಿಸುತ್ತಾರೆ. ಇದು ಕೃಷ್ಣ ವಿಜ್ಞಾನದ ಸಂಪೂರ್ಣ ಅಜ್ಞಾನ. ಆದರೂ ಕೆಲವರು ಜನರ ದಾರಿ ತಪ್ಪಿಸಿಯೇ ಲಾಭ ಮಾಡಿಕೊಳ್ಳುತ್ತಾರೆ. ಹರೇ ಕೃಷ್ಣ. ಭಾವಾರ್ಥ ಇನ್ನೂ ಒಂದು ಪುಟ ಇರೋದ್ರಿಂದ ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕ ಈ ಅಧ್ಯಾಯದ ಅಂತಿಮ ಶ್ಲೋಕ ಆದ ಕಾರಣ ಮುಂದಿನ ಭಾವಾರ್ಥವನ್ನು ಇನ್ನೊಂದು ಸಂಚಿಕೆಯಲ್ಲಿ ಪ್ರಕಟ ಮಾಡೋದು ಒಳ್ಳೆಯದು ಎಂಬ ಭಾವನೆಯಿಂದ ಇಲ್ಲಿವರೆಗೂ ನಾವು ಏನನ್ನ ಓದಿದ್ದೀವಿ ಅಂದರೆ ಭಾವಾರ್ಥ ಅರ್ಧ ಪುಟದಷ್ಟು ನಾನು ಏನನ್ನ ಈಗ ಓದಿದೆ, ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕ ಬಹಳ ಮುಖ್ಯವಾಗಿರುತ್ತೆ. ಅದರಲ್ಲೂ ಕೃಷ್ಣ ಕೇಳ್ತಾ ಇರ್ತಕ್ಕಂಥ ನಾಲ್ಕು ವಿಷಯಗಳನ್ನು ನಾವು ಚರ್ಚೆ ಮಾಡೋದಾದರೆ, ಅದರಲ್ಲೂ ಭಗವಂತ ಮನ್ಮನ ಭವ ಮದ್ಭಕ್ತು ಮದ್ಯಾಜಿ ಮಾಂ ನಮಸ್ಕುರು, ಇದೇ ಪದವನ್ನು, ಇದೇ ಸಾಲನ್ನು ಈ ಅಧ್ಯಾಯದ ಅಂದರೆ ಈ ಭಗವದ್ಗೀತೆಯ ಯಥಾರೂಪದ 18ನೇ ಅಧ್ಯಾಯದಲ್ಲಿ ಅಂದರೆ ಕೊನೆಯ ಅಧ್ಯಾಯದಲ್ಲಿ 65ನೇ ಶ್ಲೋಕದಲ್ಲಿ ಕೂಡ ಈ ವಿಷಯವನ್ನು ಅಂದರೆ ಈ ಮೊದಲನೇ ಸಾಲನ್ನು ಭಗವಂತ ಮತ್ತೆ ಪುನರುಚ್ಚರಣೆ ಮಾಡಿದ್ದಾನೆ. ಅಲ್ಲಿ ಕೂಡ ಏನು ಹೇಳ್ತಾನೆ ಅಂದರೆ ಕೃಷ್ಣ ಮನ್ಮನ ಭವ ಮದ್ಭಕ್ತು ಮದ್ಯಾಜಿ ಮಾಂ ನಮಸ್ಕುರು ಮಾಮೇವೈಷ್ಯಸಿ ಸತ್ಯಂತೆ ಪ್ರತಿಜಾನೆ ಪ್ರಿಯೋ ಅಸೀಮೆ ಅಂತ ಕೊನೆಯ ಸಾಲನ್ನು ಬದಲಾವಣೆ ಮಾಡಿದ್ದಾನೆ. ಅಂದರೆ ಇದರ ಅರ್ಥ ಈ ಶ್ಲೋಕ ಎಷ್ಟು ಮುಖ್ಯ. ಅದರಲ್ಲೂ ಭಗವದ್ಗೀತೆಯನ್ನು ನಾವು ತಿಳ್ಕೊಂಡು ಭಗವದ್ಗೀತೆ ನಮ್ಗೆ ಅರ್ಥ ಆಯಿತು ಅನ್ನೋದಾದರೆ ಭಗವಂತ ನಮ್ಮಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾನೆ ಅಂತ ನಾವು ವಿಚಾರ ಮಾಡೋದಾದರೆ, ಭಗವಂತ ನಮ್ಮಿಂದ ಏನನ್ನು ಅಪೇಕ್ಷೆ ಮಾಡ್ತಾ ಇದ್ದಾನೆ ಅಂದರೆ ಕೇವಲ ಆತ ಕೇಳ್ತಾ ಇರ್ತಕ್ಕಂಥದ್ದು ಮನ್ಮನ ಭವ ಮದ್ಭಕ್ತು ಮದ್ಯಾಜಿ ಮಾಂ ನಮಸ್ಕುರು, ಈ ನಾಲ್ಕು ವಿಷಯಗಳು. ಅದರಲ್ಲೂ ಸತತವಾಗಿ ನನ್ನನ್ನು ಚಿಂತನೆ ಮಾಡು, ಅಂದರೆ ಸದಾಕಾಲ ನನ್ನ ಸ್ಮರಣೆಯಲ್ಲಿರು, ನನ್ನ ಭಕ್ತ ಆಗು, ನನಗೆ ನಮಸ್ಕಾರ ಮಾಡು, ನನಗೆ ಪೂಜೆ ಮಾಡು, ಇದಿಷ್ಟೇ ಭಗವಂತ ಕೇಳ್ತಾ ಇರ್ತಕ್ಕಂಥದ್ದು. ಆದರೆ ಭಗವದ್ಗೀತೆಯಿಂದ ನಾವು ಏನನ್ನ ಕಲ್ತ್ಕೊಂಡ್ವಿ ಅಂತ ಹೇಳೋದಾದರೆ ಅದೇ 18ನೇ ಅಧ್ಯಾಯದ 66ನೇ ಶ್ಲೋಕದಲ್ಲಿ ಭಗವಂತ ಭಗವದ್ಗೀತೆಯನ್ನ ಕನ್ಕ್ಲೂಷನ್ ಅಂದರೆ ಏನು, ಭಗವದ್ಗೀತೆಯ ತಾತ್ಪರ್ಯ ಅಥವಾ ಭಗವದ್ಗೀತೆಯಿಂದ ನಾವು ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋದು ಅಥವಾ ಭಗವದ್ಗೀತೆ ನಮ್ಗೆ ಅರ್ಥ ಆಗಿದೆ ಅನ್ನೋದನ್ನ ತೋರಿಸೋದು ಹೇಗೆ ಅನ್ನೋದನ್ನ 66ನೇ ಶ್ಲೋಕದಲ್ಲಿ ಭಗವಂತ ಹೇಳ್ತಾನೆ. ಅದು ಯಾವ ರೀತಿ ಇರುತ್ತಂದ್ರೆ ಸರ್ವಧರ್ಮಾನ್ ಪರಿತ್ಯಜ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷ ಇಷ್ಯಾಮಿ ಮಾಸುಚ. ಇದು ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ. ಆದರೆ ಅದಕ್ಕಿಂತ ಮುಂಚಿನ ಶ್ಲೋಕ ಮತ್ತು ಈ ಅಧ್ಯಾಯದ 34ನೇ ಶ್ಲೋಕ ಮನ್ಮನ ಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು, ಇದು ನಮ್ಮಿಂದ ಮಾಡೋದಕ್ಕೆ ಸಾಧ್ಯನಾ ಅಂತ ನಾವು ಯೋಚನೆ ಮಾಡಿದಾಗ, ಅದರಲ್ಲೂ ಮುಖ್ಯವಾಗಿ ಮನ್ಮನ ಆಲ್ವೇಸ್ ಥಿಂಕ್ ಆಫ್ ಮೀ ಅಂತ ಏನು ಆಂಗ್ಲ ಭಾಷೆಯಲ್ಲಿ ಹೇಳ್ತಾರೆ. ಭಗವಂತನನ್ನು ನಾವು ಚಿಂತನೆ ಮಾಡೋದು, ಭಗವಂತನನ್ನು ಸ್ಮರಣೆ ಮಾಡೋದು, ಭಗವಂತನ ಬಗ್ಗೆ ಯೋಚನೆ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ನಮ್ಮ ಮನಸ್ಸು ಎಷ್ಟೊಂದು ತೊಂದರೆ ಕೊಡುತ್ತೆ ಅಂದರೆ ಒಂದು ಕ್ಷಣ ಕೂಡ ಒಂದು ಕಡೆ ನಿಲ್ಲೋದಿಲ್ಲ ಮನಸ್ಸು. ಅಂಥ ಮನಸ್ಸನ್ನು ನಾವು ಭಗವಂತನ ಪಾದ ಕಮಲಗಳಲ್ಲಿ ಅಥವಾ ಭಗವಂತನ ಲೀಲೆಗಳನ್ನು ಸ್ಮರಣೆ ಮಾಡ್ತಾ ಸದಾಕಾಲ ನಾವು ಇರೋದಕ್ಕೆ ನಮ್ಮಿಂದ ಖಂಡಿತ ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ಇದು ಬಹಳ ಕಷ್ಟವಾದಂಥ ವಿಷಯ ಭಗವಂತ ನಮಗೆ ಕೊಡ್ತಾ ಇದ್ದಾನೆ. ಆದರೆ ಸತತ ಪ್ರಯತ್ನ ಪಟ್ಟರೆ ಖಂಡಿತ ಆಗತ್ತೆ. ಯಾವುದೇ ವಸ್ತುವನ್ನು ಭಗವಂತ ಹೇಳಿದ್ರು ಕೂಡ ಅದಕ್ಕೆ ಸ್ವಲ್ಪ ಸಮಯ ಆಗತ್ತೆ.
ಹಿಂದಿನ ಕೆಲವು ಅಧ್ಯಾಯಗಳಲ್ಲಿ ಭಗವಂತ ಯೋಗದ ಬಗ್ಗೆ ಕೂಡ ವರ್ಣನೆ ಮಾಡಿದ್ದ. ಆಗ ಅರ್ಜುನ ಚಂಚಲ ಈ ಮನ ಕೃಷ್ಣ ಅಂತ ಅದನ್ನ ತಿರಸ್ಕಾರ ಕೂಡ ಮಾಡ್ದ. ಆದರೆ ಮತ್ತೆ ಮುಂದಿನ ಶ್ಲೋಕದಲ್ಲಿ ಭಗವಂತ ಹೇಳ್ತಾ ಇದ್ದ, ಅಭ್ಯಾಸ ಯೋಗ ಯುಕ್ತೇನ, ಅಂದ್ರೆ ಅಭ್ಯಾಸ ಮಾಡೋದ್ರಿಂದ ಮಾಡ್ಬೋದು ಅಂತ ಹೇಳ್ತಾನೆ. ನೀನು ಹೇಳೋದನ್ನ ನಾನು ಒಪ್ಕೊಳ್ತೀನಿ, ಮನಸ್ಸು ತುಂಬಾ ಕಷ್ಟ ಹಿಡಿತದಲ್ಲಿ ಇಟ್ಕೊಳ್ಳೋದು, ಆದ್ರೆ ಅಭ್ಯಾಸ ಮಾಡಿದ್ರೆ ಆಗತ್ತೆ ಅನ್ನೋದನ್ನ ಹೇಳಿದ್ದ. ಅದೇ ರೀತಿ ಇಲ್ಲಿ ಕೂಡ ನಾವು ಭಗವಂತ ಹೇಳಿದ ಮಾತನ್ನ ನಾವು ಮತ್ತೆ ಜ್ಞಾಪಕ ಮಾಡ್ಕೊಳ್ಳೋದಾದ್ರೆ, ಸತತ ಅಭ್ಯಾಸದಿಂದ ಮನ್ಮನ ಅಂದ್ರೆ ಭಗವಂತನನ್ನ ಸ್ಮರಣೆ ಮಾಡ್ತಾ ಇರ್ಬೋದು 24 ಗಂಟೆಗಳ ಕಾಲ. ನಂತರ ಭಕ್ತ ಆಗ್ಬೇಕು. ಅಂದ್ರೆ ಪ್ರತಿಯೊಬ್ಬರು ಯಾರಿಗಾರು ಭಕ್ತರಾಗಿ ಇರ್ತಾರೆ. ಕೆಲವ್ರಿಗೆ ಸಿನಿಮಾ ಸ್ಟಾರ್ಸ್ ಕಂಡ್ರೆ ತುಂಬಾ ಇಷ್ಟ, ಇನ್ನು ಕೆಲವರಿಗೆ ಕ್ರೀಡಾಪಟುಗಳು ಕಂಡ್ರೆ ತುಂಬಾ ಇಷ್ಟ, ಇನ್ನು ಕೆಲವರಿಗೆ ರಾಜಕೀಯದ ವ್ಯಕ್ತಿಗಳನ್ನು ಕಂಡ್ರೆ ತುಂಬಾ ಇಷ್ಟ. ಅವ್ರಿಗೆಲ್ಲ ಅವರು ಭಕ್ತರಾಗ್ಬಿಟ್ಟಿರ್ತಾರೆ. ಆದ್ರೆ ಇಲ್ಲಿ ಕೃಷ್ಣ ಏನ್ ಹೇಳ್ತಾ ಇದ್ದಾನೆ, ನನ್ನ ಭಕ್ತ ಆಗು ಅಂತ ಹೇಳ್ತಾ ಇದ್ದಾನೆ. ನಂತರ ನನಗೆ ನಮಸ್ಕಾರ ಮಾಡು. ನಮಸ್ಕಾರ ನಾವು ಹೋಗಿದ ತಕ್ಷಣ ಎಲ್ರಿಗೂ ನಮಸ್ಕಾರ ಮಾಡ್ತೀವಿ. ಸ್ಕೂಲಲ್ಲಿ ಹೋದಾಗ್ಲೂ ಕೂಡ ಅಷ್ಟೇ, ಗುಡ್ ಮಾರ್ನಿಂಗ್ ಟೀಚರ್ ಅಂತ ಹೇಳ್ತಾ ಇದ್ವಿ. ನಂತರ ಆಫೀಸ್ಗೆ ಹೋದಾಗ ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳ್ತಾ ಇದ್ವಿ. ಅದೇ ರೀತಿ ನಮಗೆ ಈ ನಮಸ್ಕಾರ ಅನ್ನೋದು ಬಹಳ ಸುಲಭವಾಗಿ ಅಭ್ಯಾಸ ಆಗ್ಬಿಟ್ಟಿದೆ, ಅಂದ್ರೆ ಪ್ರಾರಂಭದಿಂದನೇ ಅಭ್ಯಾಸ ಆಗ್ಬಿಟ್ಟಿದೆ. ಅದನ್ನ ಭಗವಂತ ಕೇಳ್ತಾ ಇದ್ದಾನೆ, ನನಗೆ ನಮಸ್ಕಾರ ಮಾಡು. ಅಂದ್ರೆ ದೇವಸ್ಥಾನಕ್ಕೆ ಹೋದಾಗ ನಾವು ನಮಸ್ಕಾರ ಸಾರ್ ಅಂತ ಹೇಳ್ಕೊಂಡು ಹೋಗ್ಬೋದು ಬೇಕಾದ್ರೆ, ಅದೇನು ತಪ್ಪಿಲ್ಲ, ಭಗವಂತನೇ ಹೇಳಿದ್ದಾನೆ ನಮಸ್ಕಾರ ಮಾಡು ಅಂತ. ಭಗವಂತನ ನಮಸ್ಕಾರ ಮಾಡ್ಕೊಂಡೆ ಒಳಗಡೆ ಹೋಗ್ಬೋದು. ನಂತರ ಭಗವಂತನ ನನ್ನನ್ನು ಪೂಜಿಸು ಅಂತ ಹೇಳಿದ್ದಾನೆ. ಅಂದ್ರೆ ಭಗವಂತನನ್ನ ಪೂಜೆ ಮಾಡ್ಬೇಕಂದ್ರೆ ಅಷ್ಟೇನು ಕಷ್ಟ ಇಲ್ಲ. ಯಾಕಂದ್ರೆ ನಾವು ಕೆಲವು ವ್ಯಕ್ತಿಗಳನ್ನ ಪೂಜೆ ಮಾಡ್ತೀವಿ, ಕೆಲವು ಸಿನಿಮಾ ನಟರಿಗೋಸ್ಕರನೇ ಒಂದು ದೇವಸ್ಥಾನ ಕೂಡ ಕಟ್ಟಿದ್ದಾರೆ. ಆ ರೀತಿ ಇರುವಾಗ ಸಾಕ್ಷಾತ್ ಸ್ವಯಂ ಭಗವಂತನೇ ನಮ್ಮ ಹತ್ರ ಕೇಳ್ತಾ ಇದ್ದಾನೆ ನನ್ನನ್ನು ಪೂಜೆ ಮಾಡುವಂತ. ಆ ಕಾರಣಕ್ಕಾದ್ರೂ ಕೂಡ ನಾವು ಭಗವಂತನನ್ನ ಪೂಜೆ ಮಾಡಬೇಕು. ಅಂದ್ರೆ ಪೂಜೆ ಮಾಡೋ ವಿಧಾನ ನಾವು ತಿಳ್ಕೊಬೇಕಂದ್ರೆ ಭಕ್ತರಿಂದ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಭಕ್ತರ ಅಭಿಪ್ರಾಯ ಅಥವಾ ಭಕ್ತರ ಸಹಾಯನ ಪಡ್ಕೊಂಡು ನಾವು ಕೂಡ ಮನೆಯಲ್ಲಿ ಭಗವಂತನನ್ನ ಪ್ರತಿದಿನ ಪೂಜೆ ಮಾಡೋದು, ಶಾಶ್ವತವಾಗಿ ಭಗವಂತನ ಪೂಜೆ ಮಾಡೋದು ಹೇಗೆ ಅಂತ ತಿಳ್ಕೊಂಡು ನಾವು ಭಗವಂತನನ್ನ ಯೋಚನೆ ಮಾಡ್ತಾ, ಭಗವಂತನಿಗೆ ನಮಸ್ಕಾರ ಮಾಡ್ತಾ, ಭಗವಂತನನ್ನ ಪೂಜೆ ಮಾಡ್ತಾ, ಭಗವಂತನನ್ನ ಭಕ್ತನಾಗಿ ಇರೋದಕ್ಕೆ ಸಾಧ್ಯ ಇದೆ. ಆದ್ರೆ ನೋಡೋದಕ್ಕೆ ಅಥವಾ ಹೇಳೋದಕ್ಕೆ ಸುಲಭ ಅಂತ ಕಾಣುತ್ತೆ. ಆದ್ರೆ ಅಭ್ಯಾಸ ಮಾಡ್ತಾ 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 ಏನಾಗತ್ತೆ, ಆ ಅಭ್ಯಾಸದಿಂದ ನಮಗೇನಾಗತ್ತೆ, ಭಗವಂತನನ್ನ ಸೇವೆ ಮಾಡೋದಾಗ್ಲಿ, ಭಗವಂತನನ್ನ ಚಿಂತನೆ ಮಾಡೋದಾಗ್ಲಿ, ಭಗವಂತನಿಗೆ ನಮಸ್ಕಾರ ಮಾಡೋದಾಗ್ಲಿ, ಭಗವಂತನನ್ನ ಶಾಶ್ವತ ನನ್ನ ಸ್ವಾಮಿ ಅಂತ ತಿಳ್ಕೊಳ್ಳೋದ್ರಾಗ್ಲಿ ನಮ್ಗೆ ಯಾವುದೇ ರೀತಿ ಕಷ್ಟ ಆಗೋದಿಲ್ಲ. ಈ ಮಾತನ್ನು ನಾವು ಭಗವಂತ ನಮ್ಮಿಂದ ಏನನ್ನ ಇಷ್ಟಪಡ್ತಾ ಇದ್ದಾನೆ ಅನ್ನೋ ವಿಷಯನ ಇಲ್ಲಿ ಭಗವಂತ ನಮ್ಮ ಜೊತೆ ಹಂಚ್ಕೊಂಡಿದ್ದಾನೆ.
ಇದ್ರ ಮುಖಾಂತರ ನಾವು ಕೂಡ ಭಗವಂತನನ್ನ ಸ್ಮರಣೆ ಮಾಡ್ತಾ, ಭಗವಂತನಿಗೆ ಭಕ್ತರಾಗ್ತಾ, ಭಗವಂತನಿಗೆ ನಮಸ್ಕಾರ ಮಾಡ್ತಾ, ಭಗವಂತನ ಪೂಜೆ ಮಾಡೋದನ್ನ ಕಲ್ತ್ಕೊಂಡ್ರೆ ನಾವು ಕೂಡ ಭಗವದ್ಧಾಮಕ್ಕೆ ಯಾವ ರೀತಿ ಅರ್ಜುನನ ಆಹ್ವಾನ ಮಾಡ್ದ ಹಿಂದಿನ ಶ್ಲೋಕದಲ್ಲಿ, ದಯವಿಟ್ಟು ಬಂದ್ಬಿಡು, ನೀನು ರಾಜ ಕುಟುಂಬದಲ್ಲಿ ಹುಟ್ಟಿದ್ಯಾ, ಆದರೆ ಈ ಜಗತ್ತು ಅಶಾಶ್ವತ, ಇದು ಅನಿತ್ಯ ಅಂತೆಲ್ಲ ಏನೆಲ್ಲ ಹೇಳಿದ್ದ. ಅದಕ್ಕೆ ಉತ್ತರವಾಗಿ ಭಗವಂತ ಏನ್ ಕೇಳ್ತಾ ಇದ್ದಾನೆ ನಮ್ಮಿಂದ? ಮನ್ಮನ ಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು. ಎಷ್ಟು ಸರಳವಾಗಿದೆ ಈ ಶ್ಲೋಕನ ನಾವು ಅಭ್ಯಾಸ ಮಾಡೋದು ಕೂಡ. ಯಾರಾದರೂ ಕೇಳಿದ್ರೆ ಭಗವಂತ ಏನ್ ಕೇಳ್ತಾ ಇದ್ದಾನೆ ಭಗವದ್ಗೀತೆ ಇಂದ ಅಂತ ನಾವು ಯಾರಾದರೂ ಪ್ರಶ್ನೆ ಮಾಡಿದಾಗ ಪತ್ರಂ ಪುಷ್ಪಂ ಫಲಂ ತೋಯಂ ಕೇಳ್ತಾ ಇದ್ದಾನೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಭಗವಂತನಿಗೆ ಏನಾದ್ರು ನೈವೇದ್ಯ ಮಾಡ್ಬೇಕಂದ್ರೆ ಏನ್ ಕೇಳಿದಾನೆ ಅಂತ ನಾವು ಹೇಳ್ಬೋದು. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ಭಗವಂತ ಕೇಳ್ತಾ ಇದ್ದಾನೆ, ಮನ್ಮನ ಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು. ಅಂದ್ರೆ ದಯವಿಟ್ಟು ನನ್ನನ್ನ ಚಿಂತನೆ ಮಾಡು, ನನ್ನ ಬಗ್ಗೆ ಯೋಚನೆ ಮಾಡು, ನನ್ನ ಭಕ್ತ ಆಗು, ನನಗೆ ನಮಸ್ಕಾರ ಮಾಡು, ನನ್ನನ್ನು ಪೂಜೆ ಮಾಡು ಅಂತ ಕೇಳ್ತಾ ಇದ್ದಾನೆ. ದಯವಿಟ್ಟು ಏನು ಭಗವಂತ ಕೇಳ್ತಾ ಇದ್ದಾನೆ ಇದನ್ನು ನಾವು ಕೊಟ್ಟರೆ ಭಗವಂತನಿಗೆ ಖಂಡಿತ ನಮ್ಮ ಜೀವನ ಸಾರ್ಥಕ ಆಗತ್ತೆ. ನಂತರ ಮುಂದಿನ ಭಾವಾರ್ಥದಲ್ಲಿ ಪ್ರಭುಪಾದರು ಇನ್ನೇನನ್ನ ಹೇಳಿದ್ದಾರೆ ಅನ್ನೋದನ್ನ ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.